ಇನ್ನು ನಟಿ ಸರಿತಾ ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ನಿಜ, ಸರಿತಾ ಅವರ ಬಗ್ಗೆ ಬಂದಿರೋಂಥ ಸುದ್ದಿ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಹಿರಿಯ ನಟಿ ಅಂತ ಕೂಡ ಹೇಳ್ಬೋದು. ಆಗಿನ ಕಾಲದ ಕಪ್ಪು ಮುಖದ ಸುಂದರಿ ಅಂತಲೇ ಕೂಡ ಅವ್ರನ್ನ ಕರೆಯಲಾಗ್ತಿತ್ತು. ಯಾವುದೇ ಸಿನಿಮಾ ಮಾಡಿದ್ರು ಸರಿತಾ ಅವರು ಇರಲೇಬೇಕಿತ್ತು ನಮ್ಮ ಸಿನಿಮಾದಲ್ಲಿ ಎಂಬ ಕಾಲ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅತಿ ಹೆಚ್ಚಾಗಿ ಸಿನಿಮಾಗಳು ಕಾಣಿಸ್ಕೊಂಡಂಥ ಇವರು ಅನಂತ್ನಾಗ್, ಶಂಕರ್ನಾಗ್ ಅವರ ಜೊತೆ ಕೂಡ ಅಭಿನಯಿಸಿದ್ದಾರೆ. ಇನ್ನು ಸರಿತಾ ಅವರು ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಕೂಡ ಮೂಡಿಸಿರುವಂಥವ್ರು. ಇನ್ನು ಭಾಳ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ರು ಅಂತಲೇ ಕೂಡ ಹೇಳ್ಬೋದು ನಮ್ಮ ಸರಿತಾ ಅವರು. ಇಂಥ ಸರಿತಾ ಅವರು ಕನ್ನಡ ಚಿತ್ರರಂಗದಲ್ಲಿ ದಶಮುಖ ಸಿನಿಮಾನೇ ಕೊನೆಯ ಸಿನಿಮಾ ಕೂಡ ಆಗಿ ಹೋಯಿತು. ಹೆಚ್ಚು ಕಡಿಮೆ ಒಂದು 22 ವರ್ಷಗಳ ಕಳೀತಾ ಬಂತು ಅಂತಲೇ ಹೇಳ್ಬೋದು. ಚಿತ್ರರಂಗದಲ್ಲಿ ಕಂಪ್ಲೀಟಾಗಿ ದೂರ ಉಳ್ಕೊಂಬಿಟ್ಟಿದ್ದಾರೆ. ಸೊ ಇದೇ ಕಾರಣಕ್ಕಾಗಿ ನಮ್ಮ ಸರಿತಾ ಅವರು ಈಗ ಸಿನಿಮಾ ರಂಗದಿಂದ ದೂರನೇ ಉಳಿದ್ರು. ಅದು ಕನ್ನಡ ಚಿತ್ರರಂಗದಿಂದ ಕಂಪ್ಲೀಟಾಗಿ ದೂರ ಉಳ್ಕೊಂಬಿಟ್ರು. ಹಾಗಾಗಿ ಸರಿತಾ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಕಾಲದಲ್ಲಿ ಅತಿ ಹೆಚ್ಚಾಗಿ ಬೇಡಿಕೆ ಅಂದರೆ 75ರಿಂದ ಸುಮಾರು 2000 ಇಸ್ವಿಯ ತನಕ ಸುಮಾರು ಬೇಡಿಕೆಯಲ್ಲಿದ್ದಂಥ ನಟಿ ಇಂದು ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳೋಕ್ಕೆ.